ಎಲೆ ಲವರ್ಸ್ ಅದು ಕುಂತಿರ್ತಾರ, ಅವ್ರಿಗೆ ಕಡ್ಸುನ.
ಹಾ. ಹಾ. ಹ್ಮ್.
ಈಗ ಏನಾರ ಅವ್ರು ನಮ್ಗೆ ಏನಾರ ಮಾಡಕ್ ಬಂದ್ರೆ ಸಮುದ್ರದಾಗ ಅದು ಒಗದ್ ಬಿಡುನ. ಅವ್ರ ಕಡೆ ರೊಕ್ಕ ಕಿಕ್ಕ ಭಾರಿ ಇರ್ತಾವ, ತೊಗೊಂಡ್ ಬಂದ್ಬಿಡುನ.
ಹ್ಞೂ ಆಯ್ತು ಅಲ್ಲಿ. ಹ್ಞೂ.
ಭಾರಿ ಇರ್ತಲ್ಲ ಅವ್ರ ಕಡೆ, ಇಷ್ಟು ಇಟ್ಟು ಪಂಡಿ ಗಂಟ್ಲೆ ಇಟ್ಕೊಂಡಿರ್ತಾರಲೆ.
ಹ್ಞೂ. ಹ್ಞೂ.
ಲವರ್ಸ್ ಅದು ಭಾರಿ ಬರ್ತಾರಲೆ, ತಿಂಡಿ ತಿಂಡಿ ಪಿಗರ್ ಇರ್ತಾರ.
ಹ್ಞೂ. ಹ್ಞೂ ಆಯ್ತು.
ನಮ್ಗೆ ಏನಾರ ಹೊಡ್ಯಾಕ್ ಬಂದ್ರಂದ್ರ ಸಮುದ್ರದಾಗ ಹಾ ಎತ್ತ ಹೋದ್ ಬಿಡ್ತ ನೋಡ.
ಹ್ಞೂ ನೀರ ತಗೊಂಡು ಬಿಡೋದು. ಕಿ ಬಾಟ್ಲಿ ತೋ ನಿನ್ನ ಸಂಡಸ್ಕರೆ ಬರ್ತದೆ.
ಹೋಗಿಲ್ಲ ನೀ ಆ ಕಡೆ,
ಏ ಸಂಡಸ್ಕರೆ ಬರ್ತದ ಮರೆ ಎಲ್ರಿ.
ನೀನು ಬರ್ತದೇನು ಸಂಡಾಸುದ?
ಹಾಂ ಅವಾಗ ಯಾವಾಗ?
ಹೋಯ್ ಸಮುದ್ರದಾಗ ಕುಂತು ಬಂದ್ಬಿಡು.
ಏ ಸುಮ್ಮನೆ ನಡಿಯೋ ಮರೆ, ಅದಕ್ಕೆ ಬರ್ತದೆ.
ಏನು ನೀನ ಸಂಡಾಸ್ ಅಂತ ಹೋದಲ್ಲ, ಸಂಡಾಸ್ ಅಂತ ಇಲ್ಲಿ ನೀ ಯಾಕ?
ಏ ಎಮರ್ಜೆನ್ಸಿ ನಿನಗರೆ ಅಲ್ಲಿ ನನಗರೆ ಬಂತಂದ್ರೆ
ಏ ನನಗೆ ಬರ್ಲ್ಪ, ನಿನಗ ಬರ್ತೈತ್ ನೋಡದ. ಏನು ಲೇ ಹೋದಾಗ ಕಡಿ ಮಾಡ್ಬೇಕಟ್ ಹೊರ ಬಂದಾಗಟ.
ಇರ್ತೋ. ಏ ಇರ್ತೋ ನಡೀತದಲ್ಲ.
ಯಾರ ಬಂದಿರ್ತಾರ ಬಾ, ಹೋಗುಂ ಬಾ, ದೌಡ್ ದೌಡ್ ಬಾ.
ಬಾ ಬಾ ಪಟ್ಟಣ.
ಹ್ಞೂ
ಬರ್ರಿ,
ಏ ಸಮುದ್ರ ಅದು ನೀರ್ದಾವ ನೋಡಲಿ.
ನಾ ಸಮುದ್ರ ನೋಡಕ ಕರ್ಕೊಂಡ್ರಿ ನಿಮಗ.
ಏ ವಲ್ಪ ನಾ ಅಲ್ಲೇ ಮನ್ಯಾಗ ಈಶಾಡ್ತೀನಿ ತಗೋ ಬಕೆಟ್ನಾಗ.
ಅಬ್ಬ ನೀ ಗಂಡ್ಸರ ಅದಿ ಇಲ್ಲೋ?
ಏ ನೋಡು ನೀರು ತುಳಕದಲ್ಲಿ ಅಲ್ಲಿ ನೋಡು, ಅಲ್ಲಿ ತನ ನೋಡ್ದಟ್ಟು ಅಲ್ಲಿ ನೀರೇ ಅದಪ್ಪ ಅದು.
ಏ ಜೋಗ್ಯ, ನೀ ಹೋಗ್ಯಾರ ಈಜಾರ್ ಬೇಡ, ಇಲ್ಲೇ ತುದಿಗರ್ ನಿಂತ್ ನೋಡಿದೆ ಬಾ.
ಏ ಅಲ್ಲೇ ಮನ್ಯಾಗ ಈಶಾಡ ಬಕೆಟ್ನಾಗ ಬಾ.
ರೀ ಬರ್ರಿ.
ಏ ಬ್ಯಾಡು
ನೋಡ್ರಿ ನೋಡ್ರಿ, ನಾ ದಿನಾ ಸೀರೆ ಹಾಕೊಳಕಿ ಮನ್ಯಾಗ ನೈಟಿ ಹಾಕೊಳಕ್ ಇವತ್ತು ಪ್ಯಾಂಟ್ ಹಂಗೆಲ್ಲ ಹಾಕೊಂಡ್ ಕಾರ ರೆಡಿಯಾಗಿ ಬಂದೇನಿ. ನಾ ನೀರಾಗ ಹೋಗ್ಬೇಕ್ರಿ.
ನೋಡದ ನೀರು ನೋಡೋದು ಎಟ್ಟದ
ಇದ್ರ ನಾನು ಕಾಪಾಡ್ತೀರಲ್ರಿ ರೀ.
ಇದ್ರೆ ನೀ ಈಶಾಡ, ನಮ್ಮ ಮನ್ಯಾಗ ಈಶಾಡ.
ಬರ್ರಿ ನೀವು ಹಿಂಗಾರ ಹೋದ್ರ ನೋಡ್ರಿ, ಮತ್ತೆ ನಾನು ನಮ್ಮ ತವ್ರ ಮನೆಗೆ ಹೋಗ್ಬಿಡಕಿ ನಾನು.
ತವ್ರ ಮನೆಗೆ ಹೋಗಿ ಏನು ಮಾಡಕ್ಕೆ ಈಗ?
ಮತ್ತೆ ಬಾಲ ಮತ್ತೆ ಅಲ್ಲಿ ಕರ್ಕೊಂಡ್ರ ಒಬ್ಬ ಒಂದ್ ಕಡೆ ಅಡ್ಡಾಡ ಕರ್ಕೊಂಡ್ ಹೋಗಿನಿ ನನಗ
ಆ ಬರ ನೀರು ಮುಟ್ಟ ಮಾಟ ಈಶಾಣವಲ್ಲ ಬಾ.
ನೋಡ್ತಾನ ನಡಿ. ಬರ್ರಿ ನೀವು ರೀ, ಬರ್ರಿ ನೀವು.
ಅಲ್ಲ ನನ್ನ ಮಾತು ಕೇಳು, ಏ ಇದನ್ನ ಮಾತು ಕೇಳು. ಏ ಅಲ್ಲಿ ನೋಡು ಯಪ್ಪ ಯಪ್ಪ
ಅಯ್ಯ ಏನಾಕೈತಿ ನೋಡ್, ನೀವು ಬರ್ತೀರಿ ಇಲ್ಲಿ ಅಲ್ಲಿ ನೋಡತ್ತೀನಿ ಬರ್ರಿ.
ಅಲ್ಲಿ ನೋಡಲಿ, ಅಲ್ಲಿ ನೋಡಲಿ, ಅಲ್ಲೋ ಬ್ಯಾಡ ಹೋದ್ ಕೇಳು. ಏ
ಏ ಬರ್ರಿ ನೀವು ಇಲ್ಲ.
ಈಗ ನನ್ನ ಮದುವೆ ಆಗ್ಯದು ನಿನ್ನೆರ?
ನಾನ್ ನಿನ್ನೆ ಆ
ಅದ ನಿನ್ನ ನನ್ನ ಮದುವೆ ಆಗ್ಯದ ಹೊಸ್ದಾಗಿ ಈಗ.
ನಿನ್ನೆಗೈತಿ ರೀ, ಒಂದೂವರೆ ವರ್ಷ ಆತ್ರಿ ನಾ ಮದ್ವೆ ಆಕ್ಯಾರ.
ಅಲ್ಲ ಹೊಸ್ದಾಗಿ ಆಗ್ಯದ ಅಂದೆ. ನಾನು ಹೆಂಡ್ತಿ ಹೋಯ್ತಾಳಪ್ಪ ಒಲೆ.
ಆ ನಾ ಯಾವಾಗ್ರಿ
ನೀನೇ ಅಲ್ಲ ನೀನೇ ಮತ್ತು ನನಗೆ ಅಂಜಿಕೆ ಬರ್ತದ.
ಹಂಗಂದ್ರ ಏನು ಯಾವ ಯಾವಾಗಿನ ರೀತಿ ಏನು ಹೊರ ಮತ್ ಹೆಂಗ ನಿನ್ನೆರ ಮದ್ವೆ ಆಗೈತಂತಿ ಮತ್ತೆ ನೀ ಹೇಳ್ರಿ ನಾನು ಯಾವಾಗಿನ ರೀತಿ ಏನ
ನಾ ಯಾರು ನಿಲ್ಲು ಈ ಕಡೆ ಬಾಕ ನೀರು ಬರ್ತಾವ ಬಾಕ. ನಾ ಯಾರು ನಿಟ್ಟಿನ ಮರ, ನಿನ್ನೆ ಇಟ್ಟಿಲ್ಲ ಮನ್ಯಾಗ.
ಬಾ ಮತ್ತೆ ನೀರಾಗ.
ಏ ಬ್ಯಾಡಪ್ಪ ಅಲ್ಲಿ ಕುಂದ್ರ ಬಾ ನಳ್ಳಿಗೆ.
ನನಗೆ ಗೊತ್ತಿಲ್ಲ.
ಓ ಮಸ್ತ್ ಅಲ್ಲಿ ಕುಂದ್ರಂ ಬಾ. ಏ ಬ್ಯಾಡ ಬಾರ ಒಪ್ಪ, ಬ್ಯಾಡ ಬಾ ಇಲ್ಲಿ ಕುಂದ್ರಂ ಬಾ, ಇಲ್ಲಿ ಬಾ, ಇಲ್ಲಿ
ಏ ಬರ್ರಿ ನೀವು ರೀ. ನೀವು ಏನ್ರಪ್ಪ ನೀವು?
ಇಲ್ಲಿ ಕುಂದ್ರಿ ಇಲ್ಲಿ.
ಅಯ್ಯ ರೀ, ಅಲ್ಲಿ ಹೊಕ್ಕಿದ್ವಲ್ರಿ ಮಸ್ತ್ ಅದ ನೋಡ್ರಿ ನೀವು.
ಈಗ ಬ್ಯಾಡಪ್ಪ ಬ್ಯಾಡ, ನಂಗೆ ಅಂಜಿಕೆ ಬರ್ತದ.
ಹಾ ಕೈ ಬಿಡ. ಏ ನೀ ಅಂತ ಗನ್ಸ್.
ಏ ಸುಮ್ಮನೆ ನೀವು ಹೋಗ್ಬೇಡ ನಾನು ಬಿಟ್ಟಲ್ಲಿ.
ಅಯ್ಯ ನಾನು ಸಡಿಯಂಗಿಲ್ರಿ, ಇಲ್ಲೇ ತುದಿ ನಿಂತ್ಕ ನೀರಾಟ ಆಡೋಣ.
ಅಲ್ಲೇ ಮನ್ಯಾಗ ಜಗಳ ಜಳಕ ಮಾಡಮ ಬಕೆಟ್ನಾಗ ಅದು. ನೀ ಏನಪ್ಪ ನೀನು ಬಂದ್ಬಿಡ್ತಿ ಕರ್ಕೊಂಡು ಸಮುದ್ರ ಸಮುದ್ರ ಅಂತೇಳಿ.
ಕೈ ಬಿಡ್ರಿ.
ಅಲ್ಲಿ ಸಮುದ್ರ ನೋಡೋಣ ಹೆಂಗ ಗೊತ್ತಾನ?
ನೋಡ್ರಿ ಎಷ್ಟು ಚಂದ ನೀರಲ್ಲಿ ಎಲ್ಲ ಬರಾಕತೈತಿ. ಇಲ್ಲೇ ತುದಿ ನಿಂತಾರ ಆಟ ಆಡೋಣ್ರಿ.
ಅಲ್ಲಿ ನೋಡಲ್ಲಿ ನೋಡಲ್ಲಿ ಅಷ್ಟು ನೀರು ಅದಾವು, ಹುಷಾರ್ತಾ ಹತ್ತಿಕ್ಕಿ.
ನಾ ಈಸಾಡಂಗಿಲ್ರಿ, ತುದಿಗ್ ನಿಂತ್ಕಾರ ಆಟ ಆಡ್ತೀನಿ ನೀರಾಗ.
ಏ ಬ್ಯಾಡ ಬೇಡ, ಒಟ್ಟ ನೀ ಏನೇ ಬೇಡ, ಬೇಕಾದ್ರೆ ಅಲ್ಲಿ ಮಳೆ ನನ್ನ ನಳ ಪಳ ಅದಾವ, ಅಲ್ಲೇ ಈಶಾಡಗತ್ತಿ.
ನನಗ ಆಗಂಗಿಲ್ರಿ, ನೀವು ನೀರಾಗ ಕರ್ಕೊಂಡ್ ಹೋಗು ಮಟ ನಾ ಅಂತೂ ಮನಿಗ್ ಬರಂಗಿಲ್ಲ,
ನನ್ನ ಮಾತು ಕೇಳು, ಹತ್ನಿ ಕೇಳು.
ಕೇಳಂಗಿಲ್ಲ
ಒಬ್ಬಕ್ಕೆ ನಾನು ತಿರುದು. ಏಯ್ ಬ್ಯಾಡ ಬಾ, ಬ್ಯಾಡ ಬಾ.
ರೀ. ಅವ್ವ ಕೈ ಬಿಡ್ರಿ,
ನೀ ಎಲ್ಲಿ ಹೋಗ್ಬೇಡಪ್ಪ, ನೀ ಸುಮ್ ಕುಂದ್ರು ಇಲ್ಲಿ. ಇಲ್ಲೇ ಕುಂದ್ರು, ಫೋಟೋ ತೊಗೊಳ ಮತ್ತ.
ಕೈ ಬಿಡ್ರಿ, ನಾ ತೆಗಿತೀನಿ ತಡ್ರಿ.
ಬ್ಯಾಡ ಬೇಡ, ನಾ ಫೋಟೋ ತೊಗೊಳ ಮತ್ತೆ.
ಒಂದ್ ನಿಮಿಷ, ನಾ ಇಲ್ಲಿ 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 ನಿಂದಿರ್ತೇನ್ರಿ, ಇಲ್ಲಿ ನಿಂದಿರ್ತೇನ್ರಿ, ಇಲ್ಲಿ ನಿಂದಿರ್ತೇನ್ರಿ, ಇಲ್ಲಿ ಇಲ್ಲಿ ಮ್ಯಾಲ ಹತ್ತೀನಿ, ಇಲ್ಲಿ ಮ್ಯಾ ಯವ್ವಾ ನಾ ಮ್ಯಾಲ ಹತ್ತಿ ನಿಂದಿರ್ತೀನಿ ಬಿಡ್ರಿ.
ಬ್ಯಾಡ ಬ್ಯಾಡ, ನೀ ಸುಮ್ ಕುಂದ್ರು, ನೀ ಕುಂತಾರ ಕುಂದ್ರು, ನೀ ಬ್ಯಾಡ ಸುಮ್ ಕುಂದ್ರು, ನಾ ಫೋಟೋ ತೊಗೋತೀನಿ. ಬ್ಯಾಡ, ನೀ ಕುಂದ್ರು, ನೀ ಕುಂದ್ರು, ನೀ ಕುಂದ್ರು ಮಾರ್ರೆ. ಹಾಂ, ಈಗ ಇಲ್ಲಿ ಇಲ್ಲೇ ಫೋಟೋ ತೊಗೊಳಮು, ಹಿಂದೆಲ್ಲ ಸಮುದ್ರ ಪಮುದ್ರ ಎಡಿಟ್ ಮಾಡಿಬಿಡಮ್.
ಅಲ್ಲಿ ಸಮುದ್ರ
ನೀ ಬ್ಯಾಡ ಓ ಮಾರ್ರೆ, ಅಲ್ಲಿ ಅಂಜಿಕೆ ಬರ್ತದ, ಇಟ್ಟೆ ಕುಂದ್ರು, ನೀ ಸುಮ್ ಕುಂದ್ರು, ನೀ ಸುಮ್ ಕುಂದ್ರು.
ಹಿಂಗಾರ ಹೊಳಗ್ ಕುಂದ್ರ, ಅಲ್ಲ ಅಲ್ಲ ಹಿಂಗಾರ ಹೊಳಗ್ ಕುಂದ್ರಿ.
ಹಾಂ
ಬಾ ಜಲ್ದಿ ಜಲ್ದಿ.
ಹ್ಞೂ ಆಯ್ತಾಯ್ತು ನೋಡಿ.
ಹ್ಞೂ ಏ ಯಾಕೊಲೆ?
ಏ ಜ ಸಂಡಾಸ್ ಬಂದಂಗ ಆಗ್ಯದ, ಇಲ್ಲೇ ಹೇತ್ ಮುಚ್ಚಿಬಿಡ್ತೀನಿ.
ಏ ನಿನ್ನ ಸೊಳೆ ಮಗನ ಏನೊಲೆ ಅದೇ ಹೊರಗ್ ಬಂದಲ್ಲ ಸಂಡಾಸ ಅಂತಿರ್ತಲ್ಲ, ಕೊಳ್ಳ ನನ್ನ ಮಸನಿಗೆ ಒಂದ.
ಏ ಸಂಡಾಸ್ ಬರ್ತದ ಮರ, ಏನ್ ಮಾಡ್ಬೇಕು?
ಏ ಯಾರು ನೋಡಿರಂದ್ರ?
ಏನ್ ಯಾರು ನೋಡಿ, ಯಾರು ಏನ್ ಮಾಡ್
ಏ ಹಡ್ಸಿ ಮಗನ ಏನ್ ಬಂದಲ್ಲ ಸಂಡಾಸ್ ಗಿಂಡಾಸ್ ಅಲ್ಲಿ ಹೋಗಿ ಏತ್ ಬಿಡೋ ಸುಮ್ಮ, ಯಾರ ಕುಡಿತಿರ್ತಾರ.
ಏ ಹೊಡಿಬೇಡ ನೀ.
ಏನೊಲೆ ಬಂದಲ್ಲ ಹೌದ್ ಸೊಳೆ ಮಗನ,
ನಿನ್ ಹೊಟ್ಟೆ ಜಾಮ್ ಅದಪ್ಪ, ನಡೀತದ. ನಂದು ಹೊಟ್ಟೆ ಇಟ್ಟದ.
ನೀನು ತಿಂದಾಗಲೇ.
ಏನ್ ತಿಂದಾಗಬೇಕಪ್ಪ?
ಏ ಅನ್ನ ಸರ್ ಅದು ಹೊಡಿ, ನೀ ಆರಾಮ್ ಮಕ್ಕೋಲ್ಲ ಮನ್ಯಾಗ.
ಆಯ್ತಾಯ್ತು, ನಾ ಸಂಡಾಸ್ಕೋಬರ್ತೀನಿ, ಹೋಗ್ ಕಡೆ.
ಏ ಬಾರ್ಲೆ ತಲಿ ಕೆಲ್ಸ್ಬೇಡ ಹೋಗಾರ ಮತ್ತ.
ಏ ಇರ್ತೋ ಮರ, ಏನಾತದ?
ಏ ಬಾರಲೆ ನಿನ್ನ ಏ ಚೋದಿಕೆ ನಡಿ, ಅಲ್ಲಿ ಯಾರ ಬಂದಿರ್ತಾರ ಬಾ. ಏ ಬಾರಲೆ
ಏ ನಿನ್ ಅವನು ಅಡಿಸಿ ಮಗನ.
ಚೋದಿ ಮಗನ. ಏ ಹಡ್ಸಿಕೆ ನಿಂದ್ರಲೆ, ಏ ಹಡ್ಸಿಕೆ ನಿಂದ್ರಲೆ, ಹಡ್ಸಿಕೆ ಹೋಗ್ಲಿ. ಹಡ್ಸಿ ಮಗನ ನಿಂದ ಐತ್ ನಿಂದ. ಹಡ್ಸಿ ಮಗನೇ, ಯಾರ ಸಿಕ್ರಂದ್ರ ನನಗ ರೊಕ್ಕ ಅಟ್ಟು ರೊಕ್ಕ ನನಗ ಹಾಕ. ನೀನು ಇನ್ನೊಮ್ಮೆ ಸಿಗುತ್ತೆ ಸಿಗ್ಲೆ ನೀನು. ಓನ್ಯಾಗ ಸಂಡಾಸ್ ಹೊಕ್ಕಿಯಲ್ಲ, ನಮ್ಮ ಓನ್ಯಾಗ ಹೊಕ್ಕಿನಿ ಸಂಡಾಸ್ಕ. ಬಾ ನೀನು ನಿನ್ನ.
ಅಪ್ಪೋ ನೋಡಲ್ಲ ಈಗ ನೀ ಇಂತಲ್ಲಿ ಕರ್ಕೊಂಡ್ ಬರ್ಬೇಡ ಹೋಮ್ರೆ, ನನ್ನ ಒಟ್ಟ ಇನ್ನಮ್ಮಿ.
ನೀ ಗನ್ಸದವ ಯಾವಲ್ಲ ನಿನಗ, ಬಾ ಹೋಗುನಲ್ಲಿ.
ಏ ವಲ್ಪ, ನಾನು ನೀರಿಗೆ ಒಟ್ಟು ಬರಲ್ಲ ಅಲ್ಲೋ, ನೀನು ಸ್ವಲ್ಪ ತಿಳಿತಲ್ಲ.
ತಿಳಿಲಿಕ್ಕ ನಿನ್ನಂತ ದಂಡ ಪಿಂಡಿನ ಕಟ್ಕೊಂಡ ನೋಡ. ಅಲ್ರಿ
ಅಲ್ಲಿ ನೋಡು, ಇಲ್ಲಿ ನೋಡಿ ಒಟ್ಟು ನೀರ್ದೋ ನೋಡು, ಅಲ್ಲಿ ತನಕ ಹೋದ್ರೆ ಹೆಂಗೆ ಮತ್ತೆ ಅಲ್ಲಿ ಅಲ್ಲಿ ಮೊಸಳು ಪಸಲು ಇದ್ರೆ
ಅಲ್ರಿ ಅಲ್ ನಾ ಹೇಳೋದೆಲ್ಲ ಕೇಳಿಸ್ಕೊರಿ. ಅಲ್ರಿ ಎಲ್ಲಾರು ಹನಿಮೂನ್ಗಂತೆ ಕರ ಅಲ್ಲಿ ಹೋಕಾರ, ಲಂಡನ್ಗೆ ಹೋಕಾರ, ಪ್ಯಾರಿಸ್ಗೆ ಹೋಕಾರ, ಅಮೇರಿಕಾಕ್ ಹೋಕಾರ, ನ್ಯೂಜಿಲ್ಯಾಂಡಿಗೆ ಹೋಕಾರ, ಬೀಚ್ಗೆ ಹೋಕಾರ, ಅಷ್ಟೇ ಗೋವಾಕ್ಕೂ ಮಜಾ ಮಾಡಕ್ ಹೋಗಾರಿ. ನಿಮ್ಮನ್ನ ಕರ್ಕೊಂಡ್ ಇಷ್ಟ ದಿನ ಆತ್, ಒಂದ್ ಕಡೆ ಕರ್ಕೊಂಡ್ ಹೋಗಿರಿ ನಾನು?
ಮತ್ತೆ ಏನು ನೀನು ಎಲ್ಲೆಲ್ಲೇ ಬಿಟ್ಟು ಇಲ್ಲೇ ಕರ್ಕೊಂಡ ನಮ್ಮೂರು ಸಂತಿಗೆ ಬರ್ಬೇಕು ಇಲ್ಲಿ ನೀವೆಲ್ಲ ಎಲ್ಲ ಮಸ್ತ್ ಇರ್ತಾವ ಅಲ್ಲೆಲ್ಲ.
ಅಲ್ಲ ಸಂತೆ ದಿನ ನೋಡ್ತೀನಿ,
ಹಾಂ, ಸಂತ್ಯಾಗ ಜಾತ್ರೆಗೆ ತೋರಿಸಿಲ್ಲ ನಿನಗೆಲ್ಲ?
ಸಂತೆಗೆ ಜಾತ್ರೆಗೆ ಎಲ್ಲಾರು ತೋರಿಸ್ತಾರ.
ಹಾಂ, ಮತ್ತೆ ಬಂದ್ಬಿಟ್ಲಿ ಇಲ್ಲಿ ಇದು ಸಮುದ್ರ ಕರ್ಕೊಂಡು.
ನೀವು ಅಲ್ಲಿ ಹೋಗಿ ಕರ್ಕೊಂಡ್ ಹೋಗಿರಿ ಅಂತ ಹೇಳ್ರಿ ನಾ.
ಅಲ್ಲಿ ನೋಡಿ ನಂದು ಹಿಂಗೆ ಹಿಂಗೆ ಮಾಡತ್ತ ನಂದು.
ಹೌದನ ರೀ? ಅಲ್ಲಿ ನೋಡ್ರಿ ಎಂತ ಬರ್ರಿ
ಏ ಈಗ ನನ್ನ ಮೇಲೆ ಆಣ್ ನೋಡು ಹೋದ್ರ
ರೀ. ಯಾಕ್ರಿ?
ಮತ್ತು ನನ್ನ ನನ್ನ ಮೇಲೆ ಆಣಿ ಇಟ್ಟಿ ನೋಡಿ ನಮ್ಮ ಹೋದ್ರ ಬಾಯ್ಲಿ.
ತಾಳಿಗಾಗಿ ತಾಳಿಕೊಂಡ ಎಲ್ಲ ನೋವನು,
ನೀ ಇಲ್ಲೇ ಕುಂದ್ರಪ್ಪ ನೀ.
ಹೋಗ್ರಿ ಕಡೆ, ನನ್ ಜೋಡಿ ಮಾತಾಡೋ ಹೋಗ್ಬ್ಯಾಡ್ರಿ.
ನೀ ಇಲ್ಲೇ ಕುಂದ್ರು, ನನಗೆ ಅಂಜಿಕೆ ಬರ್ತಾ, ಇಲ್ಲೇ ಕುಂದ್ರು.
ಹೋಗ್ರಿ ನೀವೇನ.
ಇಲ್ಪ, ನೀ ಇಲ್ಲೇ ಕುಂದ್ರು. ಇಲ್ಲೇ ಕೂತ್ ನೋಡಮ್ಮ, ಚಂದ ಕಾಣ್ತದ. ಅಲ್ಲಿ ಹೋಗ್ಬೇಡ ಎಲ್ಲ.
ನೀನು ಹೆಂಗ್ ಸಹ ಹುಟ್ಬೇಕಾಗಿ ತಪ್ಪಿ ತಪ್ಪಿ ಗಂಟು ಬಿಟ್ಟಿ.
ನಾನು ಏನ್ರ ತಿಳ್ಕೊ, ಹೋಗ್ಬೇಡ ಅಲ್ಲಿ ಒಟ್ಟ. ಅಲ್ಲಿ ನೋಡಲ್ಲ, ಚಂದ ಕಾಣ್ತಾ ಇಲ್ಲೇ.
ಅಲ್ಲ, ಇಲ್ಲೇ ನೋಡಿದ್ರ ಫೋನ್ನೇ ನೋಡ್ಬೋದಾಗಿತ್ತು.
ಅಲ್ಲೇ ನೋಡು, ಅಲ್ಲಿ ನೋಡು, ಕಾಣ್ತದ ಅಲ್ಲಿ ನೋಡಲ್ಲಿ, ಅಲ್ಲಿ ಅಲ್ಲಿ ನೋಡಲ್ಲಿ, ಸಾಕು ಅಷ್ಟೇ. ಇಲ್ಲೇ ಕೂತ್ ನೋಡು, ಭಾರಿ ಐತಿ. ಇಲ್ಲೇ ಹೋಗ್, ದೂರ ಹೋಗ್ಬಾರ್ದಲ್ಲಿ. ಏ, ನಿಂಗೆ ಗೊತ್ತಾಗಲ್ಲ.
ಓಯ್, ಏನ್ ಮಾಡ್ತೀಯ?
ಏನಿಲ್ರಿ.
ಕೈ ತೆಗೆದನ ಈಜಾಡಿದೆಯಾ?
ಈಸ್ ಬರಲ್ರಿ.
ಯಾಕ?
ಅಂಜಿಕೆ ಬರ್ತದ್ರಿ.
ಹುಡುಗಿ ಕರ್ಕೊಂಡ್ ಬಂದ್ಬಿಡ್ದೇನ ಈಜ್ ಬರ್ಲಿಕ್ಕಂದ್ರ?
ಏ ಹುಡುಗಲ್ರಿಪ್ಪ, ಏನು ಮಾತಾಡ್ತೀರಿ ನೀವು?
ಮತ್ ಯಾರಿಗ್ಯಾ?
ಏ ನೀವೇನ್ರಿ ಯಾಕಡೆ ಮಾತಾಡ್ತಿರಲ್ಲ?
ಯಾಕ ನನಗ ಇದು ಮಾತಾಡ್ತಿ? ಕೊಡ ಅಂದ ಗಜ್ಜ.
ಏ ಕೊಡು, ಯಾರು ರೋನಿ?
ಒಂದ್ ಇಪ್ಪತ್ತು ರೂಪಾಯಿ ಕೊಡ, ಕೂಲ್ ಡ್ರಿಂಕ್ಸ್ ಕುಡ್ದು ಬರ್ತಾನೆ.
ಏ ನಮ್ಮ ಹತ್ರ ಇಲ್ಲ, ನಾವೆಲ್ಲ ಮನೆ ಬಿಟ್ಟು ಬಂದಿರ ಅಕ್ಕ.
ಕೊಡ್ಲಿಕ್ಕಂದ್ರ ಪಟ್ ಪಟ್ ಇಲ್ಲೇ ಉಳ್ಳಾಡ್ಸಿ ಹೊಡಿತೇನೆ ನೋಡ, ಸಮುದ್ರದಾಗ ಹೋಗಿತೇನೆ.
ಏ
ಏನ
ಉಳ್ಳಾಡ್ಸಿಡ್ತಿ ಯಾಕೋ? ಹೆಂಗೈತಿ ಮೈಗೆ?
ಒಂದ್ ಇಪ್ಪತ್ತು ರೂಪಾಯಿ ಕೊಡಕ್ ಹೋಗಲ್ಲ, ಮತ್ತೆ ಎದಕ್ಕ ಹುಡುಗಿ ಕರ್ಕೊಂಡ್ ಬಂದಿಯಲ್ಲ?
ಏ ಹುಡುಗಲ್ಲೋ ಡುಮ್ಮ, ಮತ್ತೆ ಹೋತ್ನ.
ಏ ನನಗೆ ಅದು ಮಾತಾಡ್ತಿ, ಕೊಡ್ತೇವೆ ನೋಡಿ ಈ ಸಲ.
ಓ ಅಣ್ಣಾರ, ಒಂದ್ ಎರಡ್ ನಿಮಿಷ ಕುಂದ್ರಿ ಇಲ್ರಿ.
ಏನು?
ಕುಂದ್ರಿ ಆರಾಮ.
ಹ್ಞೂ ಮಾಡೇವಿ.
ಊಟ ಮಾಡಿರಿ ಇಲ್ರಿ? ಆ, ನಿಮ್ಮ ನಿಮ್ಮ ನಿಮ್ಮನ ಆರಾಮ್ ಗಂಡ ಹೆಂಡತಿ ಬಂದ್ ಕರ ಒಂದ್ ಸ್ವಲ್ಪ ಬೀಚ್ನಾಗ ಅಡ್ಡಾಡ್ಬೇಕು ಅಂತ ಕರ ಅಂದ್ರ ಅದಕ್ಕೂ ಕಲಾಗ್ತಿರಲ್ಲ, ಗೊತ್ತಾಗತ್ತಲ್ಲ. ಹೋಗ್ರಿ ಆ ಕಡೆ, ಕೆಲಸ ಇಲ್ಲ ನಿಮ್ಗ.
ಇಪ್ಪತ್ತು ರೂಪಾಯಿ ಕೊಡ್ರಿ, ಓಕೆನಾ?
ಹಾ
ನಾವೇ ಕೊಡ್ಬೇಕು.
ಮತ್ ಇಲ್ಲಿ ಕುಂತಿರಲ್ರಿ.
ಇದು ನಿಮ್ಮ ಅಪ್ಪಂದೇನ?
ನಾವ್ ಅಪ್ಪಂದ ಅನ್ಕೋ, ಇಪ್ಪತ್ತು ರೂಪಾಯಿ ಕೊಡು.
ಹೋಗು ಹೋಗು, ಸುಮ್ ಹೋಗ.
ಆಗುದಿಲ್ಲ ಕೊಡು.
ಹೋಗು.
ಹೊಡಿತೇವ ನೋಡ.
ಹೋಗು.
ಏ
ಹೊಡಿತೇನೆ, ಹೊಡಿತೇವ ನೋಡ ನೀನ.
ಏ ನನಗೆ ಕುಡಿತು? ಏ
ಏ ಕೊಡು, ಇಪ್ಪತ್ತು ರೂಪಾಯಿ ಕೊಡ್ಲಿಕ್ಕಂದ್ರ ನೋಡ ನೀನು ಮತ್ತ.
ನಾ ಕೊಡ್ಬೇಕು ನಿನ್ ರೊಕ್ಕ?
ಏ ಕೊಡು, ಮತ್ ಹುಡುಗಿ ಅದಕ್ಕೆ ಕರ್ಕೊಂಡ್ ಬರ್ತಿ? ಇಪ್ಪತ್ತು ರೂಪಾಯಿ ಇಲ್ಲ ನಿನ್ನ ಕಡೆ.
ಹುಡುಗಲ್ಲೋ, ಹುಡುಗಲ್ಲ.
ಮತ್ ಯಾರ?
ಓ ಅನಾರ, ನಾವಿಬ್ರು ಗಂಡ ಹೆಂಡತಿ ಅದವ್ರಿ. ನನ್ನ ಗಂಡ ರೀ ಅವ ತಾಳಿ ಕಟ್ಟೇನ್ರಿ ನನಗ.
ಹ್ಞೂ ಇಪ್ಪತ್ತು ರೂಪಾಯಿ ಕೊಡ್ಬೇಡ್ರಿ, ನಾವ್ ಹೋಕ್ಕೇನ್ರಿ.
ಏ ನೀ ಗಂಡಸರ ಅದೇ ಎಲ್ಲೋ ನೀನ ಹೆಂಗ ಬೇಕಾದ ಮಾತಾಡಕತ್ತಾನ ಗೊತ್ತಾಗತ್ತಿಲ್ಲ ನನಗ.
ಏ ಏನು ನೀ ಹೊಕ್ಕೆ ಹೊಲೆ?
ಕೊಡ್ಲಿಕ್ಕಂದ್ರ ನಾಗಿನ ಗತಿ ಎದ್ದಿದ್ ಪುಚ್ಚಾಡಿದ್ ನೆಲಕ ಬಡ್ದ್ನಿ ಅಂದ್ರ ನೋಡ್ ನಿನ್ ಮಗನ ಯಾರ್ ದಿನ ಎದ್ರಬೇಕು.
ಹೊಡ್ತಿ, ನಾನು ಹೊಡ್ತಿ, ನಾನು ಹೊಡ್ತಿ.
ಹಾ ಅಯ್ಯೋ ಅಪ್ಪ.
ರೀ, ನೀವು ಗಂಡ್ಸಲ್ಲ ಅನ್ಕೊಂಡಿದ್ದೀರಿ ನಾನ. ಅವ ನೋಡ್ರಿ ಹೆಂಗ್ ಬಿದ್ದಾನ. ಬರ್ರಿ ಇಲ್ಲಿ. ಅಣ್ಣಾರ, ಅಣ್ಣಾರ, ಅಣ್ಣಾರ. ಯವಿ ಯವಿ, ನೀವು ಗಂಡ್ಸ ಇಲ್ಲ ಅಂತ ಅನ್ಕೊಂಡಿರಿ ನಾನು. ಆದ್ರ ನೀವು ಗಂಡ್ಸ ಅಂತ ಕರೆ ಪ್ರೂವ್ ಮಾಡ್ಬಿಟ್ರಿ. ಇಷ್ಟ್ ಶಕ್ತಿ ಐತ್ರಿ ಇಲ್ರಿ, ತಾಕತ್ ಭಾಳ ಕಟ್ಟೈತ್ ಬಿಡ್ರಿ ಇಲ್ಲಿ ರೀ.
ಮನೆಗೋಮ್ಮ.
ನೀರಾಗ ಹೋಗನ್ರಿ.
ಬೇಡ, ಮನೆಗೋಮ್ಮ ಸಾಕು. ಹಾ ನಡಿ ನಡಿ, ಮನೆಗೆ ಬಾ.
ಆ ರೀ, ನೀರಾಗ್ರಿ.
ಬೇಡ ಬಾ, ನಡಿ. ಯಪ್ಪೋ, ಇಟ್ಟೆ ಮುಟ್ಟಿದ್ನಲ್ಲ ಮರೆ. ಹೋಗ್ಬಿಡಪ್ಪ, ನಡಿ.